ಎಲೇರಿ ಎಲ್ಲ ಕಟ್ ಮಾಡಿಸಿ ಪ್ಯಾಕ್ ಮಾಡಿ ಇಟ್ಟೈತಿ. ಗಾಡಿ ಏರಿನ ಬರುವತ್ತ. ಇವ್ ನಮ್ ತಮ್ಮರೇ ಒಂದ್ ಮಾತ್ ಕೇಳಂಗಿಲ್ಲ. ಎಲ್ಲಾ ಪ್ರತಿಯೊಂದು ನಾನ ಮಾಡ್ಬೇಕ. ಬರೇ ಮೂರೊತ್ತು ಕೂತಾನು ಮಂಗ್ಯಾನಂಗ ಊರ್ ತುಂಬಾ ಅಡ್ಯಾಡ್ತಾನು. ಅಡ್ಯಾಡ್ದಲ್ಲ ಲಪಡ ಒಂದ್ ಮಾಡ್ಕೊಂಡ್ ಬರ್ತಾನ. ಇವಂದ್ ಹೋಗಿ ನಾವ್ ಬರೀ ನ್ಯಾಯನ ಬಗೆಹರಿಸುವತ್ತ. ಬರ್ಲಿ ಅವ್ ಮಂಗ್ಯಾನ ಅಂತ ಇವತ್ತು ಬರೋಬರಿ ಮಾತಾಡ್ತ ನಾವು. ಏ ಯಾವ ಏ ಯಾವ ನಿಂದ ಬರೀ ಫೋನ್ ಇಪ್ಪತ್ನಾಲ್ಕು ತಾಸು ಬರೀ ಮಾತಾಡೋದು ಆತ್ನಂದ ಬಾಯಿ ಹೊರಗಿನ ಬರೋಲ್ಲ.
ಹಾ, ಯಾಕೋ ಏನಾತ, ಯಾಕೆ ಹೋದ್ರಾಕತಿ?
ಅಲ್ಲ, ನಿನಗ ಒಂದ್ ಈಟ್ರೆ ಬುದ್ಧಿ ಐತೇನ?
ಯಾಕ
ಅವಂಗ ಮದ್ವಿ ಮಾಡು ಮದ್ವಿ ಮಾಡು ಬರೇ ಹೋದ್ರ ಬರೀ ಲಪಡ ಇರ್ತಾವ ಊರಾಗ ಒಂದ್ ಬರೀ ಹೋದ ಬರೀ ತಮ್ಮ ಹಂಗ್ ಮಾಡ್ಯಾನ್ರಿ ಹಿಂಗ್ ಮಾಡ್ಯಾನ್ರಿ ಅಂತ ಹೇಳ್ತಾರ. ನೀ ಅಂತೂ ಬರೀ ಇಪ್ಪತ್ನಾಲ್ಕು ತಾಸು ಫೋನ್ ಮಾತಾಡೋರು ಬ್ಯಾರೆ ಏನು ಗೊತ್ತಾ ಇಲ್ಲ ನಿನಗ.
ಈಗ ಏನಾತು, ಏನಾತ ತಿಟ್ಟು ಬಡ್ಕೊಳಕತ್ತಿ ಹೇಳು?
ನೀ ಸರಳ ಹಂಗ ಹಚ್ಚ, ಈ ನಾನು ಒಬ್ಬನ ಹರ್ದದ ಅವನು ಹರ್ದದ ನೀ.
ಹಡ್ದೇನೆಪ್ಪ ಅವನ. ಅವ್ ಹೇಳನ ಏನತ್ತಾನು, ನನ್ನ ಮದುವೆ ಐತ ಮುಂಜಾನೆ ನಾ ಯಾಕೆ ದುಡಿಬೇಕಂತಾನ. ನೀ ಯಾವಾಗ ಮೆಟ್ ಐತದಿ ಹೆಂಡ್ರ ಮಕ್ಳ ಅದಾರ, ಅವಾಗ ಯಾರ ಅದಾರು ಊರಾಗರೆ ಹೋಗಿ ಟೈಮ್ ಪಾಸ್ ಮಾಡಿ ಬರ್ತಾನ ಅವ.
ಅಲ್ಲಿ ಮಾತೈತರ ಮದ್ವಿ ಆಗೈತಿ ಮದ್ವಿ ಆಗೈತಿ, ಅವನೇನ್ ಮದ್ವಿ ಮಾಡಂಗಿಲ್ಲ ಅಂದ ನನ್ನ. ಹೆಣ್ಣು ಹೊಳಕ್ ಹೋದ್ರ ಒಂದ್ ಹೆಣ್ಣು ಫಿಕ್ಸ್ ಆಗತ್ತ ಅವಂಗ, ಎಲ್ಲಾ ಬರೀ ಕ್ಯಾನ್ಸಲ್ ಆಗತ್ತಾವ. ಇನ್ ಅವನ ಹಣೆ ಬರ್ದಾಗ ಏನ್ ಬರುತ್ತೆ ಅದ ಆಕತಿ. ನಾರ ಏನ್ ಮಾಡವ ನಿನ್ನ?
ನಾ ಏನ್ ಮಾಡ್ಲಿ ಅಂದ್ರ, ಹಿರಿ ಮಗ ನೀ ಅದಿ ಮನಿಗೆ, ನಿಂದೊಂದ್ ಮದಿ ಆಗೈತಿ ಮತ್ತ ಪಾರ ಆಗಿದಿ ನೀನು. ಹುಡ್ಕ್ಯಾಡ್ ಮದ್ವಿ ಮಾಡೋದು ಜವಾಬ್ದಾರಿ ನಿಂದೈತಿ. ಕೈ ಹಾರಿಸ್ಬಿಟ್ರ ಬಿಡ್ತಾ ಅಂತ ಹೇಳ್ದೇನ, ಜವಾಬ್ದಾರಿ ಎಲ್ಲ ನಿನಗೈತಿ. ಅದನ್ನ ಹೆಂಗ್ ಮಾಡ್ತೀಯನೋ ಗೊತ್ತಿಲ್ಲ ನನಗ.
ಅಲ್ಲ, ನಾನು ಎಲ್ಲಾ ಕಡೆ ಹುಡ್ಕಾಕತ್ತೀನಿ, ಒಂದು ಫಿಕ್ಸ್ ಆಗವಲ್ಲು. ಮತ್ತ ಅವನ ಹಣೆ ಬರ್ದಾಗ ಏನೈತಿ ಆಮೇಲೆ ಯಾರಿಗ್ ಗೊತ್ತೈತಿ? ಅವ್ನ ಜಾತಕ ತಗೊಂಡ ಯಾರೇ ದೇವ್ರ ಹರ್ತಾರಲ್ಲ ಅಲ್ಲಿ ಹೋಗಿ ಕೇಳ್ಕೊಂಬಾ.
ನಿಂದ್ರ ಎಷ್ಟೇ ಕಡಾತಿ ಹಿಡಿ ಹಾಕೋ ಇದನ್ನ. ಎಲ್ ಹೊಂಟಿದಿ?
ಆಟ ಆಡ.
ಆಟ ಆಡಕ? ಇದೊಂದ್ ವರ್ಷ ಮಾಡಾತಿದಿ ಮಾಡ, ಮುಂದಿನ ವರ್ಷ ನಿನಗ ಸಾಲಿಗ್ ಹೋಗ್ತೀವಿ. ಬಾ.
ಚಂತಾನ ಒಟ್ಟು ಇದನ್ನ ಕೇಳೋದು, ಕಿಲಿಬಿಲಿ ಕಿಲಿಬಿಲಿ ಮನ್ಯಾಗ ಒಂದ್ ಸ್ವಲ್ಪ ಶಾಂತ ಕೂತಿ ಅನ್ನಂಗಿಲ್ಲ, ಮಣ್ಕೊಂಡಿನ ಅನ್ನಂಗಿಲ್ಲ, ಆ ರೀತಿ ದನಗಿ ಮಾಡ್ತಾರ. ಒಂದಿಟ ಏನ್ ಒಂದಿಟ ಸುಮ್ಮಿರುದ ಅನ್ನೋದು ಗೊತ್ತಾ ಇಲ್ಲ ಹಂಗಿರು.
ಅತ್ತಿರಿ, ಸಣ್ಣ ಹುಡುಗರಂದ್ರ ಅವು ಆಡುವ ದನಿ ಮಾಡುವ, ಇಷ್ಟ ಕಿರಿಕಿರಿ ಮಾಡ್ಕೋತೀರಿ?
ಹ್ಮ್ ಕಿರಿಕಿರಿ ಮಾಡ್ಕೊಳಕ್ ಏನೈತಿವ, ನಂದೇನ್ ನಡಿತೈತಿ ಇಲ್ಲಿ? ನಿಮ್ದ ಎಲ್ಲಾ ರಾಜಭಾರ ನಡಿತೈತಿ. ಆ ಒಂದೀಟ ಮನ್ಸಿಗೆ ನೆಮ್ಮದಿ ಅನ್ನೋದ ಇಲ್ಲ ನನಗ. ಎಲ್ಲಿ ನೋಡಿದ್ರ ಕಿರಿಕಿರಿ ಕಿರಿಕಿರಿ, ಇವಂದೊಂದ್ ಕಿರಿಕಿರಿ, ಇವ್ತ್ರದೊಂದ್ ನಿಮ್ದೊಂದ್ ಕಿರಿಕಿರಿ.
ಯಾವ ಎದಕ್ ಬಾಯ್ ಮಾಡ್ತಿ? ಮಾತೈತ್ರ ಹುಡುಗಿ ಬೇಯತ್ತಿದಿ. ಏನ್ ಸಣ್ಣ ಹುಡುಗ ಮತ್ತ ಆಡುವಲ್ಲ ಅವಂಗ. ನಾವು ಸಣ್ಣಾಗಿರ್ತಾಗ ಹಿಂಗ ಹತ್ತಿದ್ವಿ, ಅವಾಗ ನಿನ್ನ ಹಿಂಗ ಮಾಡಿದೇನೆ. ಬಾ ತಂಗಿ ನೀನ್.
ನೀ ಏನ್ ಮನಸ್ಸಿಗೆ ಹಚ್ಚೋ ಬರ, ಆಯಿ ಹಂಗ ಪ್ರೀತಿಯಿಂದ ಮಾಡ್ತಾಳಕಿ. ಏ ಹುಡುಗಿ ಏನ್ ಅಷ್ಟಾದ್ರೂ ಹಾಕಿದಿಲ್ಲ, ಯಾಕೋ ಒಂದಿಟ್ಟು ಕರಿದಂಗ ಕಾಣಕತ್ತಾಳ.
ನಾಷ್ಟ ಮಾಡ್ಸೀನ್ರಿ, ಮಾಡಿಸ್ಲಾರ್ದೆ ಹೆಂಗಿರ್ತೀನಿ?
ಮತ್ತ ನಾನ್ ಜೋಡಿ ಮಾತಾಡವಲ್ಲ.
ಆಕಿ ಮನೆಗೆ ಇರಂಗಿಲ್ಲ, ಬರೇ ಆಟ ಆಡಕ್ ಹೋಗ್ತೀನಂತ. ಇದೊಂದ್ ವರ್ಷ ಮಾಡ್ಲಕ್ಕಿ, ಮುಂದಿನ ವರ್ಷ ಆಕಿಗೆ ಸಾಲಿಗ್ ಹಚ್ಚುನ.
ನಾವಲ್ಲಿ ಸಾಲಿಗೆ ಹೋಗಲ್ಲ.
ಏ ಸಾಲಿಗ್ ಹೋಗುದಿಲ್ಲ, ನೀವ್ ಅಲ್ಲಂದ್ರೆ ಬಿಡ್ತೀವನ್ನ? ನೋಡ್ರಿ ಹೆಂಗಂತ.
ಹೊಕ ಆಕಿ ನನ್ ಮಗಳು ಬಾಳ ಶನಿ ಅದಾಳ ಆಕಿ, ಹಂಗ ಮಾಡ್ತಾಳ.
ಹ್ಮ್
ಹಾ ಹಾ ಹಚ್ರಿ ಸಾಲಿಗೆ ಹಚ್ರಿ. ಜಗತ್ತು ಅರ್ಥ ಯಾರು ಹಡ್ದಿಲ್ಲ, ನೀವು ಹಡದ್ರಿ ಮಕ್ಕಳನ್ನ, ಹೌದಿಲ್ಲ? ಸಾಲಿಗೆ ಹಚ್ತಾರ ಸಾಲಿಗೆ.
ಅತ್ತಿರಿ, ನಾನು ನೋಡಾತೀನಿ, ನಿಮ್ಗ ಒಟ್ಟ ನಂದಿನಿ ಅಂದ್ರ ಹಾಗೆ ಬರುದಿಲ್ಲ. ನಮ್ ಸವನೆ ಏನೇನೋ ಮಾತಾಡ್ತೀರಿ ಯಾಕ್ರಿ? ಈಕಿ ಎಷ್ಟೋ ವರ್ಷ ಆದ್ಮೇಲ ಆ ದೇವ್ರ ಕೃಪೆಯಿಂದ ನಮಗ್ ಹುಟ್ಟಾಳ, ನಿಮ್ಗದು ಖುಷಿನೇ ಇಲ್ಲನ?
ಹಾ ಹಾ ನನಗೂ ಖುಷಿ ಆಕಿತ್ತ. ಯಾಕಂದ್ರ ಫಸ್ಟ್ ಗಂಡ ಹುಟ್ಟಿತ್ತಂದ್ರ ಹೋಗಿ ಹೋಗಿ ಇದು ಪಿಸಾಚ್ ಹುಟ್ಕೊಂಡ್ ಕೂತೈತಿ.
ಏ ಯವ್ವ, ಏನತ್ ಮಾತಾಡತ್ತದಿ? ಹೆಣ್ಣಾಗ್ಲಿ ಗಂಡಾಗ್ಲಿ ಮಕ್ಳು ಮಕ್ಕಳಲ್ಲ. ಹೆಣ್ಣಂದ್ರ ಏನ್ ತಿಳ್ಕೊಂಡಿದೀನಿ? ಮನಿಗೆ ಮಹಾಲಕ್ಷ್ಮಿ ಅಂತಾರ. ನೀ ನೋಡ್ರ, ನೀನು ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿಗ್ ಪಿಶಾಚಿ ಅಂತಿಲ್ಲ, ಗೊತ್ತಾಗೋದಿಲ್ಲ ನಿನಗ?
ಹೌದಪ್ಪ, ನನಗ್ ಗೊತ್ತಾಗಂಗಿಲ್ಲ, ನೀ ತಿಳಿಸಿ ಹೇಳ. ಯಾಕಂದ್ರ ಈ ಮನಿಗೂ ವಾರಸ್ತಾರ ಬ್ಯಾಡ. ಆ
ಅಲ್ಲ, ನೀವು ಹೆಣ್ ಹುಟ್ಟಬಾರ್ದು ಅಂತೀರಿ. ಈಗ ನಮ್ಮ ಅವ್ವ ಅಪ್ಪನು ಹಂಗ ವಿಚಾರ ಮಾಡಿದ್ರ ನಿಮ್ ಮನಿಗೆಲ್ಲ ಸಸಿ ಬರ್ತಿದ್ಲ.
ನೋಡು, ಬ್ಯಾರೆದವ್ರ ಸುದ್ದಿ ನನ್ನ ಮುಂದೆ ಹೇಳಕ್ ಹೋಗ್ಬೇಡ. ಏನ ನಮ್ ಮನ್ಯಾಗ ಮೊದಲ್ ಗಂಡ ಆಗ್ಬೇಕ. ಯಾಕಂದ್ರ ಮೊದಲ ನಮ್ಮ ಅತ್ತಿ ಬಂದಕಿನು ಗಂಡ ಹಾಡ್ತಾಳ. ಈಗ ನಾ ಅವ್ರ ಮನಿಗ್ ಬಂದನಿಲ್ಲ, ನಾನು ನನಗ್ ಎರಡ್ ಮಕ್ಳು ಅದಾವ್. ಅದಕ್ಕ ನೀನು ಗಂಡ ಹಡಿಬೇಕಂದ್ರ ಇದ್ ನೋಡು, ಇದ್ ಹುಟ್ಕೋತೈತಿ.
ಏ ಯವ್ವ, ಯಾಕ್ ಮಾತಾಡ್ತಿ? ಅದ್ ಹೆಣ್ಣಾಗೋದು ಗಂಡ ಆಗೋದು ನಮ್ ಕೈಯಾಗಿಲ್ಲ. ಆ ದೇವ್ರ ಭಗವಂತ ಏನ್ ಕೊಡ್ತಾನಲ್ಲ ಅದನ್ನ ತಗೋಬೇಕಾಕತಿ. ಇಟ್ಟೆಲ್ಲ ಮಾತಾಡ್ತೀನಿ ನೀನು. ಕೆಲವೊಬ್ರು ಮನ್ಯಾಗ ಮಕ್ಕಳೇ ಇಲ್ಲ, ಮಕ್ಳು ಬೇಕು ಮಕ್ಳು ಬೇಕು ಅಂತ ದೇವ್ರಿಗೆ ಹರಕೆ ಹೊತ್ತಾರ. ಅಂತವ್ರಿಗೆ ಮಕ್ಕಳ ಕೊಟ್ಟಿಲ್ಲ, ನಮಗ ಭಾಗ್ಯದಂತ ಲಕ್ಷ್ಮಿನ ಕೊಟ್ಟಾಳ ದೇವ್ರ. ಇದ್ರ ನೀನು ಖುಷಿ ಪಡ್ಬೇಕ.
ಹಾ ಖುಷಿ ಆಕೈತಿ. ಖುಷಿ ನನಗಾಗಿಲ್ಲ, ನಿಮ್ಮ ಆಗಿರ್ಬೇಕ. ಯಾಕಂದ್ರ ಹಗಲೆಲ್ಲ ಹೆಂಡತಿ ಮಕ್ಕಳ ಅದ ನಿನಗ ಪ್ರಪಂಚ ಆಗೈತಿ, ನಮ್ದ ಏನು ಗೊತ್ತಿಲ್ಲ. ಇರೋ ಒಬ್ಬ ತಮ್ಮದನ ಅವ್ನ್ ಮದ್ವಿ ಮಾಡ್ಬೇಕನ್ನೋದು ಒಂದ್ ಈಟರ ವಿಚಾರ ಐತೆ ನಿನಗ? ಹಾ ಖುಷಿ ಆಗ್ಬೇಕಂತ ನನಗ ಬುದ್ಧಿ ಹೇಳಾಕ್ ಬರ್ತಾನ.
ಅತ್ತಿರಿ, ನಿಮ್ ನೋವ ನನಗೂ ಅರ್ಥ ಆಗ್ತೈತ್ರಿ. ಹೌದೆಲ್ಲಿ ನಾವು ಮದ್ವಿ ಮಾಡಲ್ಲ ಅಂದೀವಿ, ಹೆಣ್ ನೋಡಾತೀವಿ, ಆದ್ರ ಯಾವ್ದು ಹೊಂದವಲ್ದ, ಎಲ್ಲಾ ನಮ್ ಕೈಯಾಗ ಐತ್ರಿ. ಇಂದಲೇ ನಾಳೆ ಆಗೇ ಆಗ್ತೈತಿ. ಅದ್ರ ಸಂಬಂಧ ನೀವು ನನ್ ಮಗಳ್ ಮ್ಯಾಲ್ ಹಿಂಗ್ ಮಾಡೋದು ಸರಿ ಅಲ್ ತಗೋರಿ.
ಯವ್ವ, ಅವನು ನಾಲ್ಕ್ ಮಂದ್ಯಾಗ ಹೆಸರು ಉಳಿಸ್ಕೊಂಡ್ರ ಆಗಿಂದಾಗ ಹಾಕಿತ್ತ ಅವಂಗ. ಬರೇ ಹೊಕ್ಕಾನು ಕಿತ್ವಿ ಕಾರ್ಬಾರ ಅವನು. ಎಲ್ಲಾರ್ ಕನಾಗ ಕೆಟ್ಟವಾಗೇನು ಎಲ್ಲೇರು ಹೋದ್ರ ಏ ನಿಮ್ ತಮ್ಮ ವಾಲ್ಯಪ್ಪ ಮೊದಲ ಅವ ಉಡಾದನು, ಅವ್ ಎಲ್ಲೇರೋ ಮದ್ವಿ ಮಾಡಿದ್ರ ನಮ್ಮ ಹೆಸರು ಕೆಡ್ತಿರ್ತಾರ. ಮತ್ ನೀನವ್ರ ಮದ್ವಿ ಮದ್ವಿ ಮಾಡಿದ್ರ ಅವಂಗ ಬುದ್ಧಿ ಮತ್ ಹೇಳ್ಬೇಕು. ನೀ ಕುಂಡ್ರಿಸಿ ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತ ಹೇಳ್ಬೇಕು. ಹರಿಗಾಡ್ತಾನ ಮಗ ಅವ.
ಯಾವ ಬಜ್ರಾವ್ ಹೇಳ್ದ ನನ್ನ ಮಗ ಹರ್ಗ್ಯಾಡ್ತಾನಂತ, ಯಾವ ಸುದ್ದದಾನಂತ ಜೋಕ್ಮಾರ.
ನೋಡ್ಬಾ, ನೀ ಸುಳ ಮದ್ವೆ ಆಗಿಲ್ಲ ಮದ್ವೆ ಆಗಿಲ್ಲ ಅಂತ ಓಡಾಡ್ಸ್ಬೇಡ. ಅವ್ನ ಜಾತಕ ತಗೊಂಡ ಅಲ್ಲಿ ದೇವ್ರ ಹೊರತಕ್ ಹೋಗಿ ಕೇಳ್ಕೊಂಡ್ರೆ ಬಾ. ಆಮೇಲೆ ಅವ್ರ ಏನ್ ಹೇಳ್ತಾರ ಅದ್ರ ಪ್ರಕಾರ ಮಾಡಕ್ ಬರ್ತೈತಿ. ಅವ್ನ ಹಣೆ ಬರ್ದಾಗಿದ್ರ ಆಕತಿ.
ಆಯ್ತಳ.
ಬರೇ ಸಿಟಿ ಬರೋದ ಆತ್ ನಿಂದ. ನೋಡು, ನೀನು ತಲಿ ಕೆಡ್ಸ್ಕೊಬೇಡ. ನಮ್ಮವ್ವ ಆಟ ಅವನ ನಮ್ ತಮ್ಮನ್ ಮದ್ವೆ ಆಗಿಲ್ಲ ಅಂತೇಳಿ ಅದ ತಲೆಯಾಗ ಇರ್ಸ್ಕೊಂಡ ಹಂಗ ಮಾಡಾಕ್ತಾಳ.
ಅಲ್ರಿ, ಅವ್ರ ಮದ್ವಿ ಇಂದಲ್ಲ ನಾಳೆ ಆಕೈತಿ, ಆದ್ರ ಇದು ಹಸಿಗೂಸ, ಈಕಿಗೆ ಹಂಗ್ ಸಿಡಕ್ ಪಿಡಕ್ ಮಾಡಿದ್ರ ಪಾಪಕಿನ್ ಮನ್ಸಿಗೆ ಹೆಂಗ ಆಗ್ಲಿಕ್ಕಿಲ್ಲ?
ಏನಿಲ್ಲ, ಒಂದ್ ಸ್ವಲ್ಪ ಹಂಗ ತಲಿ ಏರ್ಸ್ಕೊಂಡು ಹಂಗ ಮಾತಾಡ್ತಾಳ. ನಮ್ಮವ್ವನ ಏನ್ ಆಟ ಅಂತ ಕೆಟ್ಟಕ್ಕೆಲ್ಲ ಆಕಿನೂ ಬಾ ಪ್ರೀತಿ ಅದಾಳ ಆಕಿ ಮ್ಯಾಲ.
ಇಲ್ರಿ, ನಂದಿನಿ ಹುಟ್ಟಾಗಿಂದ ನಾನು ನೋಡೀನಿ, ಅವ್ರಿಗೆ ಒಟ್ಟ ಈಕಿ ಹೆಣ್ಣಾಗ್ ಹುಟ್ಟಿದ್ದೆ ಅವ್ರಿಗೆ ತಡ್ಕೊಳಿಕ್ ಆಗವಲ್ದ, ಅವ್ರಿಗೆ ಗಂಡ್ ಬೇಕಾಗಿತ್ತು, ಆದ್ರ ಅದು ನಮ್ ಕೈಯಾಗ ಐತಿ. ಒಟ್ಟ ಈಕಿನ ಸೇರುದೇ ಇಲ್ಲ ಅವ್ರ.
ನೋಡು, ನಮ್ಮ ಅವ್ವಾಗ ನಮ್ ತಮ್ಮನ್ ಮದ್ವೆ ಆಗಿಲ್ಲ ಅಂತೇಳಿ ಆಕಿ ತಲಿಗೆ ಏರ್ಸ್ಕೊಂಡಾಳ. ಅದ್ರ ಟೆನ್ಷನ್ದಾಗ ಹಿಂಗ್ ಮಾಡಾಕತ್ತಾಳ. ಹಿಂದೆ ನಾಳೆ ನಮ್ ತಮ್ಮನ್ ಮದ್ವೆ ಆತ ತಿಳ್ಕೊ, ಅವಾಗ ನಮ್ಮ ಅವ್ವ ಹೆಂಗಿರ್ತಾಳ ನೋಡಕ್ಕೆ, ಆಕಿ ಬಾಳ ಜೀವ ಜೀವ ಮಾಡ್ತಾಳ. ಸುಮ್ಮ ಒಂದ್ ತಲಿ ಹಾಪಾಗಿ ಹಂಗ ಮಾಡಾಕ್ತಾಳ ಆಕಿ.
ನೋಡ್ರಿ, ನಿಮ್ಗ ಹೇಳಾತೀನಿ, ನೀವ್ ಏನಾರ ಮಾಡ್ರಿ, ನೀವು ನಿಮ್ಮವ್ವ, ಆದ್ರ ಯಾರಿಂದನೂ ನನ್ ಮಗಳಿಗೆ ಕೂದಲ್ ಎಳೆಯಷ್ಟು ನೋವಾಗ್ಬಾರ್ದ, ಹಂಗ ನೋಡ್ಕೋರಿ.
ನಮ್ಮವ್ವ ಒಟ್ಟ ತಲಿ ಕಟ್ಟಂಗ್ರಿ ಮಾಡಾಕ್ತಾಳ, ಯಾವ್ದಕ್ಕೂ ಸಮಾಧಾನ ಇಲ್ಲ. ಅಲ್ಲ, ನಮ್ ತಮ್ಮಗೆ ನಾಟ್ ವಯಸ್ಸಾಗ್ಯಾವನ, ಹಿಂದಿಲ್ಲ ಮದ್ವೆ ಆಗೇ ಆಕತಿ. ಅದನ್ನೆಲ್ಲ ತಂದ ನನ್ ಮಗಳ ಮೇಲ ಸಿಟ್ ತಂದ್ ಹಾಕಾಕತ್ತಾಳ. ಮತ್ತ ನನ್ ಹೆಂಡತಿಗೂ ಏನ್ ಹೇಳ್ಬೇಕು ತಿಳಿವತ್ತ, ಆಕಿ ಮ್ಯಾಲ ಮಗಳ ಮ್ಯಾಲ ಅಂತೂ ಬಾಳ ಜೀವ. ನಮ್ಮ ಅವ್ವ ಉದ್ರೈತಿ, ಅದು ಸಿಟ್ಟ. ಏನಾಗಿದಾತ ನನ್ ತಮ್ಮಗ ತಿಳಿಸಿ ಹೇರ ಆತ.
ಈ ಜಾತಕ ತಗೊಂಡ ನನ್ನ ಮಗ ದೊಡ್ಡ ಮಗ ಪಂಡಿತರ ಕಡೆ ಹೋಗತ್ ಹೇಳ್ಯಾನ. ಅದಕ್ಕ ಈಗ ಬಂದಾನೆ. ಇದ್ರಾಗ ಸಮಸ್ಯೆ ಐತೋ ಇಲ್ಲೋ ನೋಡ್ಬೇಕ. ಇದನ್ನ ತೋರ್ಸ್ಕೊಂಡ್ ಹೋದ್ನಂದ್ರ ನಂದೆಲ್ಲಾ ಸಂಶಯ ನಿವಾರಣೆ ಆಕೈತಿ. ಆದ್ರ ಮನ್ಯಾಗ ಅದಾರೋ ಏನ್ ಮಾಡ್ಯಾರೋ ಇವ್ರು, ಅಲ್ಲೇ ಹೋಗಿ ನೋಡ್ರ. ಅಯ್ಯವ್ವಾ, ಅದಾರ ಪಾಡ ಗುರುಗಳು ಅದಾರ. ಸ್ವಾಮಿಗಳ ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ ಕುಂದ್ರಿ.
ಹಾ ಬಂದೀವ್ರಿಪ್ಪ.
ಹಾ ಬರ್ರಿ.
ಮನ್ಯಾಗ ಅದಾರೋ ಇಲ್ಲೋ ಅಂತ ನನಗೂ ಚಿಂತೆ ಹತ್ತಿತ್ ಬಿಡ್ರಿ, ಹೆಂಗೋ ಸಿಕ್ಕಿದ್ರಲ್ಲ.
ಹೌದ್ ಅಲ್ರಿ, ಹಿಂಗ್ ಬಂದಿರಲ್ಲ, ನಿಮ್ಗೇನ್ ದೇವ್ರು ಕೊಟ್ ಮರ್ತಾನ, ಏನ್ ಬೇಕಾದ್ ಬ್ಯಾಡದ್ ಕೊಟ್ಟಾನ, ಆದ್ರೂ ಇವತ್ ಬಂದಿರಲ್ಲ ಪಂಚಾಂಗ ಕೇಳಕ.
ಅಲ್ರಿ ಗುರುಗಳ, ನಮಗೇನ್ ರಗಡ್ ದೇವ್ರ ಕೊಟ್ಟು ಮರ್ತಾನ, ಸಮಸ್ಯೆ ಇರಂಗಿಲ್ಲನ್ರಿ. ಮನುಷ್ಯ ಅಂದದ ಸಮಸ್ಯೆ ಬರತ್ತಾವ್ರಿ, ಒಂದೋ ಎರಡೋ ನೂರಾರು ಸಮಸ್ಯೆ ಅದಾವ್ರಿ. ಮಂದಿ ಕಾಣಕ್ ಕಷ್ಟ ಹಿಂಗ ಐತ್ರಿ, ಆದ್ರ ಒಳಗಿಂದ ನಮಗ್ ಯಾರ್ದು ಗೊತ್ತೈತ್ರಿ, ಹೇಳುದಿಲ್ರಿ. ಈಗ ನೋಡ್ರಿ
ಹೌದ್ ಬಿಡ್ರಿ, ನೀವ್ ಹೇಳೋದು ಕರೆ ಐತ್ರಿ.
ಗುರುಗಳ, ನನ್ ಸಣ್ಣ ಮಗಂದೊಂದ ಒಟ್ಟ ಮದ್ವೆ ಆಗೋತ ಐತ್ರಿ. ಎಷ್ಟು ಹೆಣ್ಣು ತೋರ್ಸಿನ್ರಿ ಒಟ್ಟ ಪಸಂದ್ ಮಾಡೋಲ್ರಿ. ಅದ್ರ ಸಂಬಂಧ ಹೆಣ್ಣು ಅಲ್ಲಿ ಅಂತಾವ್. ಅದಕ್ಕ ಅವ್ನ್ ಜಾತಕದಾಗ ಏನ್ರ ದೋಷ ಐತೆ ನೋಡ್ರಿ, ಒಂದಿಟ ಚೆನ್ನಾಗ್ ನೋಡ್ರಿ ಹೇಳ್ರಿ ನನಗ್. ತಗೋರಿ ಗುರುಗಳ, ಒಟ್ಟ ಚಂದಂಗಿ ನೋಡಿ ಹೇಳ್ರಿ.
ತಡ್ರಿ ನೋಡ್ತೀನಿ ತಡ್ರಿ.
ಅಲ್ರಿ, ಈ ಜಾತಕ ನಿಮ್ಮ ಮಗಂದೇನೋ ಸಣ್ಣ ಮಗನ್ ಚಲೋ ಐತಿ, ಆದ್ರ ದೋಷ ಇರೋದು ನಿಮ್ಮ ಮೊಮ್ಮಗಳಿಗ್ರಿ.
ಹ್ಮ್ ಅಲ್ರಿ ಗುರುಗಳ, ಈ ಜಾತಕ ನನ್ ಸಣ್ಣ ಮಗನ್ ತಂದಾನಿ, ಆದ್ರ ನನ್ನ ಮೊಮ್ಮಗಳ ಜಾತಕ ನಿಮ್ಗೆ ಹೆಂಗ್ ಗೊತ್ತಾಕತ್ರಿ?
ಇದ್ರಾಗ ಕೂಡ್ಸಿ ಕಳೆದು ಎಲ್ಲಾ ತೆಗದ್ರ ಇದ್ರಾಗ ನಿಮ್ಮ ಮೊಮ್ಮಗಳಿಗೆ ಜಾಸ್ತಿ ಸಮಸ್ಯೆ ಐತಿ ಅನ್ನೋದು ತಿಳಿದು ಬರ್ತ್ರಿ. ಯಾಕಂದ್ರ ನಮ್ಮ ಸಂಖ್ಯಾಶಾಸ್ತ್ರ ಯಾವತ್ತೂ ಸುಳ್ಳು ಹೇಳಂಗಿಲ್ಲ. ಕೂಡಿ ಕಳೆದು ಲೆಕ್ಕ ಹಾಕಿದ್ರ ಇದ್ರಾಗ ದೋಷ ಅನ್ನೋದು ನಿಮ್ಮ ಮೊಮ್ಮಗಳಿಗೆ ತೋರ್ಸತ್ರಿ. ನಾ ಹೇಳುದ್ ಸುಳ್ಳಾಗ್ಬೋದು, ಆದ್ರ ಈ ಭವಿಷ್ಯ ಈ ಸಂಖ್ಯಾಶಾಸ್ತ್ರ ಹೇಳೋದು ಸುಳ್ಳಾಗಂಗಿಲ್ಲ. ಕಾದ್ ನೋಡ್ರಿ ಬೇಕಂತಂದ್ರ.
ಹೌದ್ರಿ ಗುರುಗಳ, ಮೊದಲ ನನಗ ಅದ್ರ ಮ್ಯಾಗ ಡೌಟ್ ಐತಿ. ಹೋಗಿ ಹೋಗಿ ಮತ್ತೂ ಅದ ಬತ್ ನೋಡ್ರಿ. ನಮ್ ಮನ್ಯಾಗ ಎಷ್ಟ್ ಹೇಳಿದ್ರು ಕೇಳಂಗೆ ಇಲ್ರಿ. ಈಗ ಗುರುಗಳ, ಇದಕ್ ಮುಂದ ಪರಿಹಾರ ಏನ್ ಹುಡುಕ್ಬೇಕು ನೀವ ಹೇಳ್ಬೇಕ್ರಿಪ್ಪ.
ಹೌದ್ರಿ, ಇದಕ್ಕ ಒಂದು ಪರಿಹಾರ ಐತ್ರಿ. ಹೆಂಗ ಮೈನಸ್ ಐತ್ ನೋಡು ಭೂಮಿ ಮೇಲೆ, ಹಂಗ ಪ್ಲಸ್ ಐತೆ ಐತಿ. ಹೆಂಗ ಕೆಟ್ಟದೈತ್ ನೋಡು, ಹಂಗ ಒಳ್ಳೇದಾಗೇ ಆಗತ್ತ. ನಿಮ್ಮ ಮೊಮ್ಮಗಳ ಮೇಲೆ ಒಂದು ದೋಷ ಐತಿ, ಆ ದೋಷ ಪರಿಹಾರ ಆಗ್ಬೇಕಂತಂದ್ರ ನಿಮ್ ಮನ್ಯಾಗ ಒಂದು ಗಂಡ ಮಗು ಹುಟ್ಬೇಕು. ಹುಟ್ಟದಾಗ ಅದು ಪರಿಹಾರ ಆಗತ್ತ.
ಹೌದ್ರಿ ಗುರುಗಳ, ನಮ್ ಮನ್ಯಾಗ ನಮ್ಮ ಅತ್ತಿ ಕಾಲಿಂದ ಅವ್ರ ಅತ್ತಿ ಕಾಲಿಂದ ಫಸ್ಟ್ ಗಂಡ ಹಾಡ್ದಾರ್ರಿ. ಮತ್ ಈಗ ಏನ್ ಬಂದಾಡ್ರಲ್ಲ ನನ್ ಸಸಿ, ಆಕಿ ಫಸ್ಟ್ ಹೆಣ್ಣ ಹಾಡ್ದಾಳ್ರಿ. ಅವತ್ತ ನನಗ ಗೊತ್ತಾಗಿತ್ರಿ ಇದ್ ಏನ್ರ ಇರ್ಬೇಕು ಅಂತ ಹೇಳ್ಕೇಶಿಂದ. ಅದ ನೀವ್ ಅನ್ಕೊಂಡಾಗ ಆಗ್ಬಿಟ್ಟೈತ್ ನೋಡ್ರಿ.
ಸತ್ಯ ಐತ್ರಿ, ಇದು ಸತ್ಯ ಐತಿ.
ಹೌದ್ರಿ ಗುರುಗಳ, ಅದಕ್ಕ ದಿನಾ ಹೊತ್ತು ಹೊಂಟ್ರ ಹುಡುಗಿ ಮೋತಿ ನೋಡಕ್ ಆಗಂಗಿಲ್ರ ನನಗ, ಅಷ್ಟು ಮೈಯೆಲ್ಲ ಉರಿತೈತಿ. ಇವಕ್ ಎರಡಕ್ಕೂ ಮಕ್ಳಿಗೆ ಹೇಳ್ತಾನ, ಹೇಳ್ರು ಕೇಳ್ವಾರ್ರಿ. ಆಯ್ತ್ರಿ, ಇದಕ್ ಏನ್ ಮಾಡ್ಬೇಕು ಅನ್ನೋದ್ಲ ನನಗ್ ಗೊತ್ತೈತ್ರಿ ಗುರುಗಳ. ನಾನ್ ಹೋಗಿ ಬರ್ಲ್ರಿ?
ಹಾ, ಹೋಗಿ ಬರ್ರಿ, ಹೋಗಿ ಬರ್ರಿ, ಒಳ್ಳೇದಾಗ್ಲಿ.
ಆ ಜಾತಕ ಕೊಡ್ತೀರನ್ರಿ?
ಹಾ ತಗೋರಿ ಜಾತಕ ನಿಮ್ ತಗೋರಿ.
ಆಯ್ತ್ ಆಯ್ತ್ರಿ ಗುರುಗಳ, ಹೋಗಿ ಬರ್ತೀವ್ರಿ.
ಹೋಗಿ ಬರ್ರಿ, ನಮಸ್ಕಾರ, ಹೋಗಿ ಬರ್ರಿ.
ಹ್ಞೂನ್ರಿ. ಇದ ಮೊದಲಿಗೆ ಗೊತ್ತಿತ್ತು, ಇದ್ ಯಾವಾಗ ಅನಿಷ್ಟ ನಮ್ಮ ಮನ್ಯಾಗ ಹುಟ್ಟೈತ್ಲ್ಯಾ ಅವತ್ತ ನಮಗ ಶನಿ ಗಂಟು ಬಿದ್ದೈತಿ. ಅದಕ್ಕ ಈ ಅನಿಷ್ಟ ಮನ್ಯಾಗಿದ್ದ ಅಂದ್ರ ನಮಗ್ ಯಾವತ್ತೂ ಇದಕ್ ಆಡೋದ್ ಬಿಡಂಗೇ ಇಲ್ಲ. ಅದಕ್ ಇದಕ್ ಏನ್ ಮಾಡ್ಬೇಕು ಪರಿಹಾರ? ಹಾ, ಇದನ್ನ ಮನೆ ಬಿಟ್ಟು ಓಡಿಸ್ರ ಹೆಂಗಾಕೈತಿ? ಅದನ್ನ ಮಾಡ್ತಾನ, ಹಂಗ ಮಾಡ್ತಾನ. ಒಟ್ಟ ಮನ್ಯಾಗ ಇಟ್ಕೊಡಂಗಿಲ್ಲ ನಾನು, ಮನೆ ಬಿಟ್ಟ ಓಡಿಸ್ತಾನ, ಅದ ಬರಬರಿ ಐತಿ.
ಏನ್ವಾ ಇಲ್ಲಿ ಬಳಿ ಕರ್ಕೊಂಡ್ ಬಂದದಿ, ಏನೋ ಮಾತಾಡ್ಬೇಕಂತ ಏನ್ ಹೇಳ ಪಾಟ್ನ.
ಅಲ್ಲೋ ತಮ್ಮ, ನನಗೇನ ನಿನ್ನ ಬಗ್ಗೆನ ಚಿಂತೆ, ನಿಂದ ಕೇಳ್ಬೇಕಂತ ಹೋಗಿದ್ ನಾನ. ಹೆಣ್ಣ ಸಿಗ್ವಲಾಗ್ಯಾವ ಮತ್ತ ಮದ್ವಿ ಆಗತ್ತ ಮಗಂದ ಹೇಳ್ಕೇಶಿಂದ ಏನ್ ಹೇಳ್ ಗೊತ್ತೈತನ?
ಏನ್ ಹೇಳ?
ಗುರೂಜಿ ಹೇಳಿದ್ರ ಅವ್ರ, ನಮ್ ಮನ್ಯಾಗ ಒಂದ್ ಪೀಡಾ ಹುಟ್ಟೈತ್ಲೆ,
ಹ್ಮ್
ಹಾ, ಅದ್ರ ಮ್ಯಾಗ ಒಂದ್ ಗಂಡ ಆತಂದ್ರನ ನೀನು ಕಂಕನ್ ಬಲ ಕೂಡಿ ಬರ್ತೈತತ್ತ, ಅದ್ರದ ಜಾತಕದಾಗ ದೋಷ ಹತ್ತತ್ತ. ಅದಕ್ಕ ಅದ ನನಗ ಕಣ್ಣಿಟ್ರು ಸೇರಾಕ ಆಗಂಗಿಲ್ಲ ನೋಡ್.
ಏನ್ ಬೇಡವ, ನೀ ಬಾ ತಲೆ ಕೆಡ್ಸೋಕ್ ಹೋಗ್ಬೇಡ. ಜಾತಕ ಜ್ಯೋತಿಷ್ಯ ಇದೆಲ್ಲ ಸುಳ್ಳ. ಯಾವಾಗ ಆಗೋ ಹಾಕತ್ ನೀ ಯಾಕೆ ತಲೆ ಕೆಡ್ಸಾಕ್ತಿದ್ದೆ ಅಷ್ಟ?
ಅಲ್ಲೋಪ, ಮದ್ವೆ ಆಗಾಗ ಆಗ್ಬೇಕಲ್ಲ. ಈಗ ನೋಡ, ಅವ್ ಮದ್ವೆ ಆಗಿ ಒಂದ ಕೂಸ್ ಹುಟ್ಟೈತಿ, ನೀನ ಹಂಗ ಅಡ್ಡಾಡಕತ್ತಿದಿ. ನಾನು ತಾಯಿ ಅದನಪ್ಪ, ಎಲ್ಲಾರ್ದು ಅರ್ಥ ಮಾಡ್ಕೋಬೇಕ. ಹಾ, ಮನ್ಯಾಗ ಬಂದ್ ರೂಪ್ಲೆ ಅವ್ನ ಹೇತೆಗೆ ಏನ್ ಬೇಕು ಏನಿಲ್ಲ, ಬಂದ್ ರೂಪ್ಲೆ ನೀರ್ ಕೊಡ್ತಾಳ, ಅವ್ನ್ ಊಟ ಹಾಕಿ ಕೊಡ್ತಾಳ. ನೀನು ಅವ್ರ ಕೊಟ್ಟಾಗ ತಿನ್ಬೇಕಲ್ಲ.
<laughs> ಏನ್ವಾ ನೀನು ಮೂಢನಂಬಿಕೆ ಜ್ಯೋತಿಷ್ಯ ಅದು ಇದು ಏನ್ ನಂಬ್ತಿ? ಆ ಹುಡುಗಿಗೆ ನನ್ನ ಮದುವೆಗೆ ಏನ್ ಸಂಬಂಧ? ಏನ್ ತಲೆ ಐತೆ ಏನ್ ಪಾಟ್ ಐತೆ ನಿಂದ? ಏನ್ ಕೇನಾರ ಮಾತಾಡ್ತಿರ್ಲ ಬ್ರೇ?
ಹಾ ಮಾತಾಡ್ಪ ಮಾತಾಡ. ಈ ಪಟ್ಟಿನ ನಿನಗ ಈ ಭೂಮಿ ನೋಡಂಗ್ ಮಾಡೈತಿ, ಅದಕ್ ಮಾತಾಡ್ತಿಲ್ಲ. ದೊಡ್ಡವಾಗೈತಿ ನೋಡು ಈಗ. ಆ ಹಗಲಿ ದಿವಸ ಎಲ್ಲಾ ನಿಂದ ಚಿಂತಿರ್ತೈತಿ. ಅಂತದ್ರಾಗ ನನಗ ಬೈತಿ, ಅವ್ರು ನನಗ ಅಂತಾರ. ನನಗಂತೆ ಸಾಕ್ ಸಾಕಾಗಿ ಹೋಗೈತಿ ನೋಡು. ನಿನ್ನ ಮದ್ವಿ ಮಾಡ್ತಕ ನಾವ್ ಚಿಂತಿನ ಬಿಡಂಗಿಲ್ಲ.
ಏವ್ವ ಮೊದಲ ತಲ್ಯಾನ್ ತೆಗ್ದಾಕ. ನಾನು ಹಣಿಬಾರ್ದಾಗಿತ್ತಂದ್ರ ಮದ್ವಿ ಯಾವಾಗ ಆಗ್ಬೇಕಲ್ಲ ಅವಾಗ ಆಗೇ ಆಕತೆ. ನೀ ಬಾ ಟೆನ್ಷನ್ ತಗೊಂಡ ಅವ್ರಿಗೆ ನಮಗ ಅರ್ಶಿನ ಹಚ್ಚಿಡ್ಬೇಡ.
ಇದ್ರಾಗ ಅರ್ಶಿನ ಹಚ್ಚೋ ಅಂತದ್ ಮಾತೇನಾಯ್ತು ನೋಡು. ನಾ ಮದ್ವಿ ಮಾಡ್ಬೇಕಂತ ನಿರ್ಧಾರ ಮಾಡೇನಿಲ್ಲೋ, ನಾ ಮದ್ವಿ ಮಾಡೇ ತಿರ್ತನ, ಬಿಡಂಗಿಲ್ಲ ಬಿಡು ಮಗಳ ಅಲ್ಲ.
ಏವ್ವ ಅದನ್ನೆಲ್ಲ ತಲ್ಯಾನ್ ತೆಗ್ದಾಕು. ಈಗ ಸದ್ಯ ಎಲಿ ತುಂಬತೈತಿ, ಗಾಡಿ ಬರತೈತೆ. ನಾ ಫೋನ್ ಹಚ್ಚೆ ಗಾಡಿ ತರ್ಸ್ತನು, ಅಣ್ಣನ ಗಟ್ಟ ಬಾ ಅಂತ ಹೇಳ್ತನ. ನಾನ್ ನಡೀತನು, ನಿನ್ ಮನಿ ಬಾ.
ಹಾ ಹೋಗೋ ಮಗನ ಹೋಗ. ಹಾ, ನನ್ನ ಮಾತಂದ್ರ ನಿನಗ ಸಣ್ಣದ ಕಾಣೈತಿ. ಆ ಇದು ಒಂದು ಸಮಸ್ಯೆ ಐತಿ, ಈ ಸಮಸ್ಯೆಗೆ ಒಂದು ಪರಿಹಾರ ಹುಡುಕೇ ಹುಡುಕ್ತಾನ, ಬಿಡಂಗಿಲ್ಲ. ಹಗರ ಅಂತ ತಿಳ್ಕೊಂಡ್ರೆ ನೀವು ಬಿಡಂಗಿಲ್ಲ ಅಂದ್ರ ಬಿಡಂಗಿಲ್ಲ.
ಐ ಬಾಳೆಕಾಯಿ ಸುಲ್ಕೊಡು.
ಹಾ, ನಾನ್ ನಿನಗ್ ಬಾಳಿಕಾಯಿ ಸುಲ್ಕೊಡ್ಬೇಕಾ?
ಬಾಳೆಕಾಯಿ.
ಹೋಗ ಸುಲ್ಕೊಂತಿರೋಗ ಕಡೆ ದಾಡಾಗೈತೆ ನಿನಗ.
ನಂದು ಏನಾಯ್ತ್ ನಂದು? ಎದಕ್ ಅಳಾತಿ? ಏನಾಯ್ತ್ ನಂದು?
ಐ ಬಾಳೆಕಾಯಿ ಸುಲ್ಕೊಂಡ್ರ ನುಗ್ಗಿಸಿಳ.
ಬಾ, ನಾ ಸುಳು ಕೊಡ್ತೀನಿ ಬಾ. ಅಲ್ರಿ ಅತ್ತಿರಿ, ಆ ಸಣ್ಣ ಕೂಸ ಬಾಳಿಕೆ ಸುಳು ಕೊಡೋಂತ ಬಂದ್ರ ಆಕಿಗೆ ಬಡದ್ರಿ ನೀವು?
ಬಡ್ದಿನ ನೋಡ, ಈಗ ಇಡ್ ಸುಳ್ಳು ಹೇಳ್ತಾಳ. ನುಂಗ್ಸಿನಿ ಬಡ್ದಿನ ಅಂತ ಹೇಳಾಳ. ಬಡ್ದಿನ ನಿನ್ನ? ಆ
ಅತ್ತಿರಿ, ನನ್ ಕಣ್ ಮುಂದೆನೆ ಇದೆಲ್ಲ ಮಾಡಾತಿರಿ, ನನ್ ಕಣ್ ಹಿಂದ ಏನ್ ಮಾಡ್ತೀರಿ ನನಗೇನ್ ಗೊತ್ತಾಗ್ಬೇಕು? ಅಷ್ಟಿಲ್ಲಾದೆ ಆ ಕೂಸ್ ಅಳ್ತೈತ್ರಿ.
ನೋಡ, ನಿನಗ್ ಹೇಳ್ತೇನೆ, ನನ್ನ ಕಣ್ಣು ಮುಂದಕ್ಕೆ ನಾ ಬರ್ಗುಸ್ಬೇಡ. ಆಕೆಂದ್ರ ನಂಗ ಆಗ್ ಬರಂಗಿಲ್ಲ. ಆ ಬಾಳಿಕಾಯಿ ಸುಲ್ಕೊಳಕೆ ದಾಡೇನ ಕೈ ಕೊಟ್ಟನಿಲ್ಲ ದೇವ್ರ.
ಅಲ್ಲ, ಆಕೆ ಅಂದ್ರ ಆಗ್ ಬರಲ್ಲ ಅಂತೀರಿ ನೀವು. ಆ ಕೂಸ ನಿಮ್ಗ್ ಏನ್ ಮಾಡಿರ್ಬೇಕಂತೀನ?
ಇದ ನಮ್ಮ ಮನ್ಯಾಗ ಅನಿಷ್ಟ ಅನಿಷ್ಟ ಹುಟ್ಟೈತಿ.
ಅಲ್ರಿ ಅತ್ತಿರಿ, ಇನ್ನ ಆಕಿಗೆ ಸರಿಯಾಗಿ ಮಾತಾಡಕ್ಕೂ ಬರಂಗಿಲ್ಲ ಅಂತ ಕುಸಿಗೆ ಅನಿಷ್ಟನಾತಿರಿ. ನಾ ಆಕಿ ಹಡ ತಾಯಿ, ನನಗ ಎಷ್ಟ್ ನೋವ್ ಆಗ್ಬಾರ್ದ್ರಿ? ಅಲ್ಲ, ಆಕಿ ನಿಮ್ಗ್ ಏನ್ ಮಾಡ್ಯಾಳ?
ನನಗೇನ್ ಮಾಡ್ಯಾಳ? ನನಗೇನ್ ಮಾಡೋದೆಲ್ಲ ಮಾಡ್ಯಾಳ ಈಕೆ. ನೋಡಿಲ್ಲ, ಈಗ ಹುಟ್ಟಿಂದ ನನ್ ತಲಿ ಕೆಟ್ಟ ಡೌನ್ ಆಗಿ ಹೋಗೇತಿ. ಇದು ಅನಿಷ್ಟನ ಮನ್ಯಾಗ ಹುಟ್ಟೈತಿ ಅಂದ್ ಬಳಕ ನಮ್ಮಲ್ಲಿ ಕಿರಿಕಿರಿ ಕಿರಿ ಅನ್ನೋದ್ ಬಿಟ್ಟೇ ಇಲ್ಲ. ಈಗ ನನ್ನ ಮಗನ ಮದುವೆ ಆಗೋದಕ್ಕೂ ಇದ ಕಾರಣ. ಇದರಿಂದ ಎಲ್ಲ ಹತ್ತೈತಿ ನಮ್ಮ ಮನ್ಯಾಗ ಬೆಂಕಿ. ಅದ್ ಗೊತ್ತೈತೆ ನಿನಗ ಒಂದಿಟ?
ಅಲ್ರಿ ಅತ್ತಿರಿ, ನಾನು ನೋಡೇ ನೋಡಾತೀನಿ ನೋಡೇ ನೋಡಾತೀನಿ, ಎಲ್ಲದಕ್ಕೂ ಬರೀ ನನ್ನ ಮಗಳೇ ಕಾರಣ ಅನ್ನಂಗ್ ಮಾತಾಡತ್ತೀರಿ ನೀವು. ಅಲ್ಲ, ನಿಮ್ ಮಗನ್ ಮದ್ವೆ ಆಗ್ಲಿಲ್ಲ ಅಂದ್ರ ನನ್ ಮಗಳು ಹೆಂಗ್ ಕಾರಣ ಆಕ್ಕಾಳ ನೋಡ್ರಿ. ನಿಮ್ಗ ಆಕಿ ಇಷ್ಟ ಇಲ್ಲ ಅಂದ್ರ ನೀವು ಮಾತಾಡ್ಸಕ್ ಹೋಗ್ಬೇಡ್ರಿ ಆಕಿಗೆ. ಆದ್ರ ಆಕಿಗ್ ಮುಟ್ಟುದು ಹೊಡಿದು ಬಡಿದು ಎಲ್ಲಾ ಮಾಡಿದ್ರ ನನಗ್ ಆಗ್ ಬರುದಿಲ್ಲ. ಆಮೇಲೆ ನಾ ಏನ್ ಮಾಡ್ತೀನಿ ನನಗ್ ಗೊತ್ತಿಲ್ಲ.
ಏನ ನನಗ ಎದುರು ಉತ್ತರ ಕೊಡಾಕತ್ತೇನ? ಹಾ, ಹೋಗ್ಲಿ ಬಿಡು ಬಿಡ ಅಂತ ಸುಮ್ಮಿರನ. ಆಕಿನ ಎತ್ಕೊಂಡ್ ಒಂದ್ ಬಂದ್ ನನ್ ಕೂಡ ಮಾತಾಡಕತ್ತಿ. ನಾಲ್ಗಿ ಬಿಗಿ ಹಿಡಿದು ಮಾತಾಡ, ನಾಲ್ಗಿ ತಗದ್ ನೆಲಕ ಬಡ್ದೇನಿ.
ಅಲ್ಲ, ಈಗ ನಿಮ್ ಮಗನ್ ಮದ್ವೆ ಆಗಿಲ್ಲ ನನ್ನ ಎಷ್ಟ್ ತ್ರಾಸ ಆಗೈತಿ ಅವ್ರಿಗೆ. ನೀವ್ ಹೆಂಗ್ ಹಡ್ದಿರೋ ಈಗಿಗೂ ನನ್ ಹಡದ ತಾಯಿನೇ ಅಲ್ಲ, ನನ್ಗೂ ತ್ರಾಸ ಆಗುದೇ ನನ್ ಮಗಳಿಗೆ ಕಷ್ಟ ಕೊಟ್ರ.
ಏನ್ ಕಾಸೈತ್ ನಿನಗ? ಆ ಮೂರ್ ಹೊತ್ತ ಗಡತ್ತಂಗ್ ತಿತ್ತಿ ಮಣ್ಕೋತಿ ಮನ್ಯಾಗ. ಇದ್ದದೆಲ್ಲ ಕಾಸ ನಮ್ ತಲೆ ಕೂತೈತಿ. ನಾನೇ ನೋಡಕತ್ತೀನಿ, ಕಣ್ಣು ಕಿಸದ ಕಣ್ಣು ಗುಡ್ಡಿನ ಕಿತ್ತೀನಿ. ಅಳಗ್ ನೋಡ, ಆ ಕಡೆ ಮೋತಿ ಮಾಡ.
ಬಿಡ್ರಿ ಅತ್ತಿ, ಆ ಖುಷಿಗೆ ಅಂತ ತಿಳಿತೈತಿ ಎಲ್ ನೋಡ್ಬೇಕು ಎಲ್ ಬಿಡ್ಬೇಕು ಅಂತ ಹೇಳಿ. ಅಮ್ಮು ಬಾ, ಇವ್ರ ಜೋಡಿ ಮಾತಾಡಿ ಎದಕ್ಕೂ ಉಪಯೋಗ ಇಲ್ಲ, ನನಗ್ ಗೊತ್ತೈತಿ ಯಾರ್ ಜೋಡಿ ಮಾತಾಡ್ಬೇಕಂತ.
ಹಾ, ಹೋಗ್ ಹೋಗ ಹೋಗ. ಅದೇನೋ ಅಂತಾರಲ್ಲ, ಹೆತ್ತವ್ರಿಗೆ ಹಗ್ಗನ ಮುದ್ದ, ಅದ್ ನಿನಗ ಮುದ್ದ, ಅದ್ ನನಗೇನಿಲ್ಲ. ಅದ್ ಅನಿಷ್ಟ ಅಂದ್ ನನ್ನ ಮನಿ ಬಿಟ್ಟು ಹೋಗತ್ತೇವಳು ಅಂದ್ನ ಶಾಂತ ಆಗಿ ಕುಂಡಿರ್ತೀನಿ ನೋಡ್. ಅಲ್ಲ, ಈ ಅನಿಷ್ಟ ಮನಿ ಬಿಟ್ಟು ಹೆಂಗ್ ಕಳ್ಸ್ಬೇಕು? ಅವ್ರು ಮನ್ಯಾಗಿದ್ರ ಈ ಅನಿಷ್ಟ ಎಲ್ಲಿ ಬಿಡಂಗಿಲ್ಲ. ಆದ್ರ ಒಂದ್ ಪ್ಲಾನ್ ಮಾಡ್ಬೇಕು. ಈಕಿನ ಏನ್ರ ಒಂದ್ ರಂಬಿಸಿ ಹೇಳಿ ಮನಿ ಬಿಟ್ಟು ಹೊರಗ್ ಕಳ್ಸ್ಬೇಕು. ಆಗ ಈಕಿನ ಹೊರಗ್ ಹಾಕಕ್ ನನಗ ಅನುಕೂಲ ಆಕೈತಿ. ಹಂಗ ಮಾಡ್ತೀನಿ.